Hi, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಇದು ನಿನ್ನೆ ಅಂದರೆ ಮಂಗಳವಾರ ಸಂಜೆ ಮಿನಿ ಬ್ಲಾಗ್. ಹುಡುಗರೆಲ್ಲ ಸ್ಕೂಲಿಂದ ಬಂದಮೇಲೆ ಏನಾದ್ರು ತಿನ್ನಬೇಕು ಅಂದರು. ಸೊ ನಾವು ಹೋಗಿದ್ದು ಕೆನರಾ ಬ್ಯಾಂಕ್ ಪಕ್ಕದಲ್ಲಿರೋ ಶ್ರೀ ವಿನಾಯಕ ಚಾಟ್ ಸೆಂಟರ್ಗೇನೆ. ನಾವು ರೆಗ್ಯುಲರಾಗಿ ಹೋಗೋ ಪ್ಲೇಸ್ ಇದು. ಅಲ್ಲಿ ಆಲ್ಮೋಸ್ಟ್ ಆಲ್ ನಾವು ಇಲ್ಲೇ ಹೋಗೋದ್ರಿಂದ ಎಲ್ಲ ಚೆನ್ನಾಗಿ ಕೊಡ್ತಾರೆ ನಮಗೇನೆ ಅಂತ ಸ್ಪೆಷಲಾಗಿ ಕೊಡ್ತಾರೆ. ಈ ಫಸ್ಟು ಎರಡು ಹಾಫ್ ಗೋಬಿ ತೊಗೊಂಡ್ವಿ. ಅದು ಕ್ರಿಸ್ಪಿಯಾಗಿ ಚೆನ್ನಾಗೇ ಇತ್ತು. ಅದನ್ನು 3 ಸೀಟು ಬೈಟು ಮಾಡಿಕೊಂಡು ತಿಂದ್ವಿ. ಅದಾದಮೇಲೆ ನನ್ನ ದೊಡ್ಡ ಮಗಳು ಬೇಲ್ಪುರಿ ಬೇಕು ಅಂತ ಹೇಳಿದ್ಲು. ನನಗೆ ಇಷ್ಟ ಇಲ್ಲ, ಅವಳು ಟೇಸ್ಟ್ ಮಾಡಿರಲಿಲ್ಲ, ಯಾವಾಗಲೂ ಒಂದು ಸತಿ ತಿಂದಿದ್ದು. ತಿನ್ಬೇಕು ತಿನ್ಬೇಕಂತ ಹೇಳಿ ತಿಂದ್ಲು, ಅರ್ಧಂಬರ್ಧ ಬಿಟ್ಲು. ಅದಾದಮೇಲೆ ನ್ಯೂಡಲ್ಸ್ ತೊಗೊಂಡು ಶೇರ್ ಮಾಡ್ಕೊಂಡು ತಿಂದ್ವಿ. ತಿರ್ಗಾ ನನ್ನ ಚಿಕ್ಕ ಮಗಳು ಪಾನಿಪುರಿ ಬೇಕು ಅಂತ ಹೇಳಿದ್ದಕ್ಕೆ ಪಾನಿಪುರಿನೂ ತಿಂದು ಬಿಲ್ ಕೊಟ್ಟು ಹೊರಟ್ವಿ. ಬಿಲ್ ಕೊಟ್ಟು ಹೊರಟ ಬಂದಮೇಲೆ ನಮ್ಮೂರು ತಾಲೂಕು ಆಫೀಸ್ ಹತ್ರ ನಮ್ಮೂರು ಗಣಪತಿ ಇದು, ಬಸ್ ಸ್ಟ್ಯಾಂಡ್ ಗಣಪತಿ ಇದು, ಅದನ್ನೊಂದು ಕ್ಲಿಪ್ಸ್ ತೊಗೊಂಡು ಹೊರಟ್ವಿ. ಬಟ್ ಇಲ್ಲಿ ಏನಂದರೆ ಎಲ್ಲ ಚೆನ್ನಾಗಿತ್ತು. ಫುಲ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಪೊಲೀಸವ್ರು ಬಿಡಲಿಲ್ಲ. ತುಂಬ ಜನ ಪೊಲೀಸವ್ರು ಇದ್ದರು, ಅದರಿಂದ ನಾವು ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲೊಂದು ಸ್ವಲ್ಪ ಕ್ಲಿಪ್ ತೊಗೊಂಡು ಮನೆಗೆ ಹೊರಟ್ವಿ. ಓಕೆ, ಬಾಯ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.